ಕಾಕ ನಿನಗ ಏ ಕಾಕ ನಿಂಗ್ ಕಾಕ ನಿಂಗ್ ಕರಿಯ ಏ ಕರಿಯ ಅಂದಾಳೋ ಕಾಕ ಈಕೆ ಕಾಕ ನಿಂಗ ಏ ನಿನ್ನವನಿ ಎಲ್ಲ ಅಣ್ಣ ಕೇಳೈತಿಲ್ಲ ನಿಮಗ?
ಇಲ್ಲ, ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್. ಇಲ್ಲ, ಸುಳ್ಳ ಸುಳ್ಳ.
ಅಣ್ಣ ನಿಮ್ಗೆಲ್ರಿಗೂ ಕೇಳೈತಿಲ್ಲದ.
ಬಾಯ್.
ಅವಿ ಅವಿ ಕಲರ್ ಬಗ್ಗೆ ಮಾತಾಡಬೇಡ.
ಹಾ, ಏನದು?
ಕಲರ್ is not important, ಒಳಗಿನ ಕದರ್ ಬಹಳ ಇಂಪಾರ್ಟೆಂಟ್ ಆಗೈತಿ ಮತ್ತ.
ಏ
ಅವಿ ಕಾಕ ಕರಿಯ ಅಂದಿಲ್ಲಿ, ಕಾಕನ ಕಲರ್ ನೀ ತಲೆ ಮ್ಯಾಗ ಹೊತ್ತ ಅಡ್ಡಾಡ್ತಿ.
ಹೌದು.
ನಿನ್ನ ಕಲರ್ ಕಾಕ ಎಲ್ಲಿ ಹೊತ್ತ ಅಡ್ಡಾಡ್ತಾನ ಗೊತ್ತನ?
ಎಲ್ಲಿ? ಏ
ಅಂಗಾಲಾಗ ಇಟ್ಕೊಂಡು ಅಡ್ಡಾಡ್ತಾನ, ನೆನಪಿರ್ಲಿ ನಿನಗದು.
ಮಾವ, ನಾನು ಪ್ರೀತಿಯಿಂದ ಕರಿಯ I love you ಕರಿ.
ಕಬ್ಬಿನ ಹೊಲದ ಮೇಲಾನೆ. ಹ ಅವ ಬೆಳ್ಳಿ I love you ಅನ್ನೋದಲ್ಲ, ಅವ ಬರ್ಗೆಟ್ಟ ಕೂತಾನವ.
ನೀನು ಬೆಳ್ಳಿ I love you ಬೆಳ್ಳಿ. ಯಾಕ
ಅವಾಗ ಬೆಳ್ಳಿ ನೋಡಲ್ಲಿ ಎಂಟು ಮಂದಿ ಹಿಡಿದ್ರು ಬಗ್ವಲ್ಲ ಅದು ಹೋರಿ.
ಮಾವ? ನೀ ಯಾವ್ದು ಬ್ರ್ಯಾಂಡ್ ಇರ್ಬೇಕು ನೀನು ಕುಡ್ದಿರೋದು?
ಅಪಿ ಅದು ಪಕ್ಕ ಒರಿಜಿನಲ್ ಚಾಯ್ಸ್.
ಅದಕ್ಕೆ ಮಾವ ಎಷ್ಟು ಶಕ್ತಿಶಾಲಿ ಬಾಹುಬಲಿ ಆಗಕತ್ತಾನ.
ಅಪಿ ಕುಡ್ದಿಲ್ಲ ಅವ ಕಾಕ.
ಒಡ್ಕೋ.
ಓಡ್ಕೊ
ಅಲ್ಲ ಅನ್ನೋದು, ಅಲ್ಲ ಅನ್ನೋದು. ಮತ್ತೆ ಯಾವ
ಓಡ್ಮಂಕಣ್ಣು ನಿಮ್ಮವನು ಹೊಡ್ಕೊತ.
ಅದ್ ಯಾವ್ದಾದ್ರು ಇನ್ನೊಂದು ಐತ್ಲ, ಒಡ್ಕೋ.
ಅಭಿ ನೋಡ ನಮ್ಮ ಕಾಕ ಎಷ್ಟು ನಿಯತ್ತದನ.
ಆ
ಮದುವೆ ಆಗಿ ಇಷ್ಟು ವರ್ಷ ಆಗಿ ತಲೆಂದೆಲ್ಲ ಫುಲ್ ಗ್ರೌಂಡ್ ಕ್ರಿಕೆಟ್ ಗ್ರೌಂಡ್ ಆಗೈತಿ ತಲೆ ಅನ್ನೋದು.
ಹಾ ಏಯ್ ಹೌದು ಮಾವ.
ಆದ್ರೂ ಇನ್ನು ಹಳೆ ಲವ್ ಮರ್ತಿಲ್ಲಲ್ಲ ಕಾಕ. ಇದು ನಿಜವಾದ ಪ್ರೀತಿ ಅಂದ್ರ ಕಾಕ.
ಏ ಬೆಂಕಿ ಮಾವ ನೀ.
ಅಲ್ಲವೇ ನೀವಿಬ್ರು ಯಾವಾಗ ಭೇಟಿ ಆಗಿದ್ರಿ?
ಹಾ ಇಲ್ಲ, ಇವಾಗ ಇವಾಗೆ ನೋಡಿದ್ದು ನಾನು.
ಅಲ್ಲಿ ನೋಡ ಕಾಕ ಏನಂತಾನ, ಇಲ್ಲೇ ಹಿಂದ ಭೇಟಿ ಆಗಿದ್ಲ ತಾಗೇಲಿ.
ಏನದು ಮಾವ? ನಿಂದ ಇದೇ ಊರ?
ಹಾ ಅಭಿ ನಮ್ಮ ಕಾಕನ ಮೂಗ ಹಿಂಗೈತಿ.
ಅಯ್ಯೋ, ನಾನು ನೋಡೇ ಇಲ್ಲ. ಅಯ್ಯೋ ಮಾವ, ನಿನ್ನ ಮುಖ ಹಿಂಗೈತಿ. ಇನ್ನ ಇಲ್ಲ ಇಲ್ಲ, ಮನಸ್ಸು ಮನಸ್ಸು ಮನಸ್ಸು.
ಮನಸ್ಸು ಏ ಲೇಸರ್ ಏನ್ ನಿನ್ನ ಕಣ್ಣಿಗೆ ನಾ ಹುಡಿಕಂಡ ಕಾಣತೀನಿ ಅಲ್ಲ, ನಾನು ನೋಡತ್ತೀನಿ ನನಗ ಲೇಸರ್ ಏನ್ ನನ್ನ ಸೈಡ್ಗೆ ಯಾವ ಎಟ್ಟು ಬರ್ಗೆಟ್ಟಿ ಅಲ್ಲೇ
ತಮ್ಮ ಸುಮ್ಮ ಕುಂದ್ರನಿ.
ತಮ್ಮನವೇ ನೀ
ಮತ್ತೇನ್ ಅನ್ಬೇಕು?
ಮಾಮ ಅನವ ಕೊಟ್ಟ ಚೊಕ್ಕ ನಮಗ.
ಅಲ್ಲ ಅದನ್ನ ಮಾವ ಮಾವ ಅಕ್ಕ ಬಂದಾಳನ ಮೋಸ್ಟ್ಲಿ ಕುಡಕದನ ಮಾವ.
ಅವೇ ಕುಡುಕನವಡ ಹೆಡಕ ಮುರಿಯುವಂಗ ಬಡುತ್ತಾನೆ ನಾವ.
ಮತ್ತೇನ್ ಅನ್ಬೇಕು? ಏಯ ಕುಡ್ಕುಲಾರ ಮತ್ತೇನ್ ಅನ್ಬೇಕ್ರಿ?
ಏ ಮದ್ಯ ಪ್ರೇಮಿಗಳ ನಮಕೋ
ಮತ್ತೇನ್ ಅನ್ಬೇಕ್ರಿ? ಅಯ್ಯೋ, ಇವ್ರಿಗೆ ಬಿಲ್ಡಪ್ ಬೇರೆ ಕೇಳ ಕುಡುಕರಿಗೆ.
ನಿನಗ್ ಗೊತ್ತನ?
ಏನದು?
ಇಡೇ ನಾಲ್ಕು ವರ್ಷ ಲಾಕ್ಡೌನ್ ಆದ್ರ ಇಪ್ಪತ್ತು ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಂದ ಸರ್ಕಾರ ನಡೆದಿಲ್ಲ ಕಾಕ.
ಮತ್ತೆ
ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಗಣ ಮಕ್ಕಳಿಂದ ಇಡೀ ಸರ್ಕಾರ ನಡೆದದ ಅವಾಗ.
ಅಯ್ಯೋ, ಕುಡುದು ಯಾವ ಗಟ್ರ ದಂಡಾಗಿ ಎಲ್ಲೆಲ್ಲಿ ಒದ್ದಾಡ್ತಾರ
ಅಯ್ಯೋ ಇದು ಕುದುರೆ ಚಲೋ.
ನೋಡೇ ಇಲ್ಲ.
ಮಾವ ಇಟ್ಟು ಯಾಕೆ ಜಿಗಿದಾಡತ್ತಿ ನೀನು?
ಅಭಿ, ನಿನಗೆ ಇನ್ನೊಂದು ಗೊತ್ತನ?
ಹಾ, ಏನದು?
ನೀ ದಿನ ಕುಡಿತಿ?
ಹೌ ಏ, ಇಲ್ಲ, ನಾನು ಹಾಲು ಕುಡಿತೀನಿ. ಹಾಲು ಹಾಲು.
ಈ ವಯಸ್ಸಿನಾಗೂ ಇನ್ನೂ ಬಿಟ್ಟಿಲ್ಲ ಆಕಿ.
ಏ ಇಲ್ಲ, ನಾನು ಹಾಲು ಕುಡಿತೀನಿ, ಶಕ್ತಿ ಬರಲ್ಲ ಅಂತ ಹೇಳಿ.
ಇನ್ನೂ ಈ ಇಪ್ಪತ್ ಮೂವತ್ತು ವರ್ಷಕ್ಕೆ ಆದ್ರೆ ಹಾಲು ಕುಡಿತಿ?
ಏ, ಏ, ಹಾ, ಹಾಲಲ್ಲ, ನಾನು ಎಮ್ಮಿ ಹಾಲು ಕುಡಿತೀನಿ ಅಂದ.
ಹಾ, ಅವನ ಕುಡಿ, ಬಾಳ್ ಚಲೋ.
ಯಾಕ?
ಈ ದಾರಿ ಹಿಡ್ದು ಹೋಗಿರ್ತ ಮುಂಜಾನೆ ಆತದ.
ಏ ಇಲ್ಲ, ಅದ್ರೊಳಗೆ calcium, vitamin D, vitamin C ಎಲ್ಲ ಇರುತ್ತ.
ಅಪ್ಪಿ, ಅದನ್ನ ನೀನ ಕುಡಿ, ಇರ್ಲಿ. ಮೂರ್ ಹೊತ್ತು ಹಾಲು ಕುಡಿತಿಲ್ಲ, ದಾಡಿಸಿದಿಲ್ಲ, ಶಕ್ತಿ ಐತಿಲ್ಲ.
ಹೌದು, ಕುಡಿತೀನಿ ನಾನು. ಹೌದು. ಹೌದು.
ಈ ಲೈಟಿಂಗ್ ಕಂಬಳಿಗಾರ ಸಲ್ಯದವಲ್ಲ ಚೆಕ್ ಎರಡು.
ಏ ಕಂಬ ಹೆಂಗ ಅಲ್ಗಾಡ್ಸಕ್ ಬರ್ತೈತ್ರಿ?
ಅಪ್ಪಿ, ನಮ್ಮ ಕಾಕ ನಾನು ಕೂಡಿದ್ವಿ ಅಂದ್ರೆ ದಿನಕ್ಕೆ ಇಪ್ಪತ್ತು ಕಂಬಳಿಗಾಡಿಸ್ತೀವಿ ನಾವು, ಗೊತ್ತನ?
ಹೌದಾ ಮಾವ? ಅಲ್ಗಾಡ್ಸಕ್ ಬರುತ್ ನಿಮಗ?
ಅಪ್ಪಿ, ಅವಂಗ ಅಳಿಗಾಡ್ಸೋದಕ್ಕೆ ಹೇಳ್ಬೇಡ ನೀ, ಬಾಳ ಎಕ್ಸ್ಪೀರಿಯನ್ಸ್ ಬಾಳ ಐತ ಅವಂಗ.
ಮತ್ತ? ಹೌದು ಮಾವ, ನೀ ಅದಕ್ಕ ಹೆಂಗದಿ ನೀನು?
ನಾನು ನಮ್ಮ ಕಾಕ ಕುಡಿದ್ರೆ ದಿನ ಇಪ್ಪತ್ತು ಕಂಬಳಿಗಾಡಿಸ್ತೀವಿ, ಗೊತ್ತನ?